ಈ ವಿಡಿಯೋದಲ್ಲಿ ನಾನು ಯಾವ ವಿಚಾರವನ್ನು ಹೇಳಕ್ಕೆ ಹೊರಟಿದ್ದೇನೆಯೋ ಅದನ್ನು ಕುರಿತು ಬಹುಶಃ ಒಂದು ವಿಡಿಯೋ ಹಿಂದೆ ಮಾಡಿದ್ದೀನಿ ಮತ್ತು ನನ್ನ ಬೇರೆ ಬೇರೆ ವಿಡಿಯೋಗಳಲ್ಲಿಯೂ ಕೂಡ ಇದನ್ನು ಚದುರದಂತೆ ಹೇಳಿದ್ದೀನಿ. ಆದರೂ ಇವತ್ತು ಅದೇ ಥರದ್ದು ಒಂದು ಕೇಸು ಏನಿತ್ತು ಅದು ಅದನ್ನು ಸೆಟಲ್ ಮಾಡಿಕೊಟ್ಟು ಬಂದಿದ್ದರಿಂದ ಅದು ಮೈಂಡಲ್ಲಿ ಇನ್ನು ಫ್ರೆಶ್ ಆಗಿರೋದ್ರಿಂದ ಅದನ್ನು ಕುರಿತು ಸಾಧ್ಯವಾದರೆ ಒಂದು ಸಮ್ಮರಿ ರೂಪದಲ್ಲಿ ಅವನ್ನೆಲ್ಲ ಕ್ರೋಢೀಕರಿಸಿ ಈ ವಿಚಾರನ ಹೇಳ್ಬೋದೋ ಏನೋ ಅಂತ ಅನ್ನಿಸ್ತು. ಯಾವುದೋ ಒಂದು ಹಳ್ಳಿ, ಯಾವ ಹಳ್ಳಿ ಹೆಸರನ್ನು ನಾನು ಸುಮ್ಮನೆ ಕಾಲ್ಪನಿಕವಾಗಿ ಹೇಳಿದರೂ ಕೂಡ ಯಾವುದೋ ಒಂದು ಪ್ರದೇಶದಲ್ಲಿ ಆ ಹಳ್ಳಿ ಇರೋ ಸಾಧ್ಯತೆ ಇರ್ತದೆ. ಅದರಿಂದ ಯಾವುದೋ ಒಂದು ಹಳ್ಳಿ ಅಂತ ಹೇಳ್ತೀನಿ, ಅದು ಅರ್ಥವಾಗಲಿ ಅನ್ನೋ ಕಾರಣಕ್ಕೆ ಒಂದು ಹಳ್ಳಿ ಹೆಸರು ಹೇಳ್ಬಿಡೋದು. ಅದು ನಾನು ಚಿಕ್ಕಂದಿನಿಂದ ನೋಡಿದ ಹಳ್ಳಿ ಚಿಲ್ಕಾದ್ರಿ ಹಳ್ಳಿ ಅಂತ ಆ ಹಳ್ಳಿ ಹೆಸರು ಹೇಳ್ಬಿಡ್ತೀನಿ. ಆ ಚಿಲ್ಕಾದ್ರಿ ಹಳ್ಳಿ ಅನ್ನೋಲ್ಲಿ ಒಟ್ಟು ಸರ್ವೆ ನಂಬರುಗಳು 100 ಇದೆ ಅಂತ ಭಾವಿಸಿ. ಈಗ 1965ನೇ ಇಸ್ವಿನಲ್ಲಿ ಸೆಕೆಂಡ್ರಿ ಕ್ಲಾಸಿಫಿಕೇಶನ್ ಆಯ್ತಲ್ಲ, ಆಮೇಲೆಲ್ಲ ಬರೀ ಮೇಂಟೆನೆನ್ಸ್ ಮಾಡ್ಕೊಂಡು ಬಂದಿದ್ದಾರೆ ಡಿಪಾರ್ಟ್ಮೆಂಟ್ನಲ್ಲಿ. ನಿಜಕ್ಕೂ ಕೂಡ 30 ವರ್ಷದ ಗ್ಯಾರಂಟಿ ಪೀರಿಯಡ್ ಮುಗಿದು ಹೋಗ್ಬಿಟ್ಟಿದೆ. ಅದು 65ನೇ ಇಸ್ವಿನಲ್ಲಿ ಆ ಸೆಕೆಂಡ್ರಿ ಕ್ಲಾಸಿಫಿಕೇಶನ್ ಕನ್ಕ್ಲೂಡ್ ಆಯಿತು ಅಂತ ನೀವು ಭಾವಿಸೋದಾದರೆ ಅಲ್ಲಿಂದ 35 ವರ್ಷ ಆ್ಯಡ್ ಮಾಡಿ ಅದಕ್ಕೆ 65, 30, 95, 5, ಅಲ್ಲಿಗೆ ಮುಗೀತು. 35 ವರ್ಷ ಮುಗೀತಲ್ಲ. ಆವಾಗ ನಿಜಕ್ಕೂ ಕೂಡ section 115 of the Karnataka Land Revenue Act of 1964 ಏನಿದೆ ಅದು ಗ್ಯಾರಂಟಿ ಪೀರಿಯಡ್ ಅಂತ. ರೆವೆನ್ಯೂ ಏನಿದೆ ಅದನ್ನು ಇಷ್ಟು ಈ ಅಸೆಸ್ಮೆಂಟ್ ಏನು ಮಾಡಿದ್ದೇವೆ ನಾವು, ಅದಕ್ಕೆ ಗ್ಯಾರಂಟಿ ಇಷ್ಟೇ, ನಾವು ಇದ್ರ ಮೇಲೆ ಏರಿಸಲ್ಲ. ಯಾವಾಗ ಏರಿಸ್ತೇವೆ ಅಂದರೆ ಬೇರೆ ಇನ್ನೇನಾದರೂ ಸರ್ಕಾರಿ ವೆಚ್ಚದಲ್ಲಿ ಮತ್ತೇನಾದರೂ ಇಂಪ್ರೂವ್ಮೆಂಟುಗಳು ಇವೆಲ್ಲ ಆದರೆ ಅದು ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಕ್ರಮ ಕೈಗೊಳ್ಳಬೇಕಾಗತ್ತೆ. ಆ ವಿಚಾರ ಬಿಟ್ಬಿಡೋಣ. ಅಲ್ಲಿ ಈ ವಿಲೇಜ್ ಮ್ಯಾಪನ್ನು ನೋಡಿದರೆ ಗೊತ್ತಾಗತ್ತೆ. ಅಲ್ಲಿ ಲೆಫ್ಟ್ ಸೈಡಲ್ಲಿ ಕೆಳಗಡೆಯಲ್ಲಿ ಬರೆದಿರ್ತಾನೆ ಗ್ರಾಮದ ಅಖೈರು ನಂಬರು ಅಂತ, 100 ಅಂತ. ಈಗ ನಾನು ಹೇಳೋ ಈ ಕಾಲ್ಪನಿಕವಾದಂಥ ಹಳ್ಳಿ ಚಿಲಕಾದ್ರಿ ಹಳ್ಳಿ ಏನಿದೆ ಅದರ ವಿಲೇಜ್ ಮ್ಯಾಪನ್ನು ತೆಗೆದ್ರೆ ಅಲ್ಲಿ ಕೆಳಗಡೆಯಲ್ಲಿ ಗ್ರಾಮದ ಅಖೈರು ನಂಬರು ಅಂತ ಬರೆದು 100 ಅಂತ ಕೊಟ್ಟಿದ್ದಾನೆ. ಅಂದರೆ ಆ ಹಳ್ಳಿನಲ್ಲಿ ಒಟ್ಟು 100ನೇ ಸರ್ವೆ ನಂಬರ್ವರೆಗೆ ಸರ್ವೆ ನಂಬರ್ಗಳು ಇರ್ತವೆ ಅಂತ ಅರ್ಥ.
ಏನಾಗಿದೆ, ಆ ಹಳ್ಳಿನಲ್ಲಿ ಒಂದು ದೊಡ್ಡ ಗೋಮಾಳ ಇದೆ. ಒಂದು 300, 400 ಎಕರೆ ತಗೊಂಡ್ಬಿಡಿ, ಉದಾರವಾಗಿ ಕೊಟ್ಬಿಡೋಣ. 400 ಎಕರೆ ಅದರದ್ದು ವಿಸ್ತೀರ್ಣ. ಅದನ್ನ ನಿಜಕ್ಕೂ ಕೂಡ ಟಿಪ್ಪಣಿ ಮಾಡಿರಲ್ಲ, ಒಂದು ಸ್ಕೇಲ್ ನಂಬರ್ ಆಗಿರುತ್ತೆ. ಆ 400 ಎಕರೆಯನ್ನ ಅದಕ್ಕೆ ಅಷ್ಟು ದೊಡ್ಡದೊಂದು ಏನು ಬೇಸ್ ಲೈನ್ ಕಟ್ಟಿ ಆಫ್ ಸೆಟ್ಟನ್ನು ಹೊಡೆಯೋದೆಲ್ಲ ಮಾಡಿಲ್ಲ ಇವರು. ಹಾಗಾಗಿ ಒಂದು 400 ಎಕರೆ ಅಂತ ಏನು ಹೇಳಿದ್ದೀನಿ ಅದು ಸ್ಕೇಲ್ ನಂಬರ್. ಆ ಗೋಮಾಳ ನಂಬರ್ ಏನಿದೆ ಅದಕ್ಕೂ ಒಂದು ನಂಬರ್ ಕೊಟ್ಬಿಡೋಣ, 12ನೇ ಸರ್ವೆ ನಂಬರ್ ಅದೀಗ. ಆ 12ನೇ ಸರ್ವೆ ನಂಬರ್ನಲ್ಲಿ 400 ಎಕರೆ ಜಮೀನಿದೆ, ನೆನ್ಪಿಟ್ಕೊಳ್ಳಿ. ಅಲ್ಲಿ ಏನಾಗಿದೆ, ಒಂದಷ್ಟು ಜನಕ್ಕೆಲ್ಲ ದರ್ಖಾಸ್ತು ಗ್ರ್ಯಾಂಟ್ ಆಯಿತು. ನಿಜಕ್ಕೂ ಆ ರೀತಿ ಗ್ರ್ಯಾಂಟ್ ಮಾಡೋದಕ್ಕಿಂತ ಮುಂಚೆನೆ, ಅಂದರೆ ಸಾಗುವಳಿ ಚೀಟಿಯನ್ನು ಕೊಟ್ಟು ಪೊಸೆಷನ್ನನ್ನು ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆನೆ ರೆವೆನ್ಯೂ ಅಧಿಕಾರಿಗಳು ಯಾರು ಕೊಡ್ತಾರೆಯೋ ಅವರು ತಹಶೀಲ್ದಾರು, AC, DC ಯಾರೋ ಅಂತ ಇಟ್ಕೊಳ್ಳಿ, ಅಥವಾ ಕರ್ನಾಟಕ ಗವರ್ಮೆಂಟು ಕೂಡ ಲ್ಯಾಂಡ್ ಗ್ರ್ಯಾಂಟ್ ಅಥಾರಿಟಿ. ಇಲ್ಲೊಬ್ರು ತಹಶೀಲ್ದಾರ್ ಅಂತ ತಗೊಂಡ್ಬಿಡೋಣ. ತಹಶೀಲ್ದಾರ್ ಸಾಹೇಬರು ಯಾರೋ ಒಬ್ಬನಿಗೆ ಒಂದು 5 ಎಕರೆ ಕೊಡೋಕ್ಕೆ ಅವರಿಗೆ ಬೇಡ, 4 ಎಕರೆ ಕೊಟ್ಟಿದ್ದಾರೆ. ಆ 4 ಎಕರೆ ಜಮೀನನ್ನು ಕೊಟ್ಟಿದ್ದಾರಲ್ಲ, ಆ್ಯಕ್ಚುಲಿ ಏನು ಮಾಡಬೇಕು ಅಂದರೆ ಅದನ್ನು ಅವರು ಯಾವ ಜಾಗವನ್ನು ಅವರೀಗ ಅದನ್ನು ಗ್ರ್ಯಾಂಟ್ ಮಾಡಬೇಕು ಅಂತಿದ್ದಾರೆ, ಯಾರೋ ಬಾಲಾಚಾರಿ ಅನ್ನೋನಿಗೆ ಕೊಡಬೇಕಾಗಿದೆ ಅಂತ ಭಾವಿಸಿ ಅವನಿಗ 4 ಎಕರೆ ಕೊಡೋದಾದರೆ ಅವನು ಯಾವುದೋ ಒಂದು ಜಾಗನ್ನ ಕೇಳಿರ್ತಾನಲ್ವ, ಅಲ್ಲಿಗೆ ಅವರ ಆಫೀಸ್ನಲ್ಲಿ ಒಬ್ಬ ತಾಲೂಕ್ ಸರ್ವೇಯರ್ ಅಂತ ಇರ್ತಾನೆ. ಆ ತಾಲೂಕ್ ಸರ್ವೇಯರನ್ನೇ ಅಲ್ಲಿ ಕಳಿಸಿ, ಅಪ್ಪ ಆ ಜಾಗ ಯಾವುದು ಏನು ಕತೆ ಅಂತ ಹೇಳಿ ಅದಕ್ಕೊಂದು ರೆವೆನ್ಯೂ ಸ್ಕೆಚ್ ಮಾಡ್ಕೊಂಡು ಬಾ ಅಂತ ಕಳಿಸ್ಬೇಕು. ಆತ ಹೋದ ಅಂತಲೇ ಭಾವಿಸೋಣ, ಅಲ್ಲಿಗೆ ರೆವೆನ್ಯೂ ಸ್ಕೆಚ್ಚು ಮಾಡಿಕೊಂಡು ಬಂದ ಅಂತ ಇಟ್ಕೊಳ್ಳಿ. ಆ ರೆವೆನ್ಯೂ ಸ್ಕೆಚನ್ನು ಆಮೇಲೆ ಆ ದರ್ಖಾಸ್ತು ಫೈಲ್ನಲ್ಲಿ ಇಟ್ಟು, ಆಮೇಲೆ ಅವಸರ ಅವಸರದಲ್ಲಿ ಅದು ನಾನು ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ, ಅದು ರೆವೆನ್ಯೂ ಅಥಾರಿಟೀಸ್ ಮೇಲೆ ತುಂಬ ಪ್ರೆಷರ್ಸ್ ಬೀಳ್ತದೆ. ಆದ್ದರಿಂದ ಅವರು ಅದನ್ನು ಯಾರೋ MLA ಸಾಹೇಬರು, ಯಾರೋ ಮಿನಿಸ್ಟ್ರು, ಅವ್ರ ಕಡೆಯವರು, ಹೀಗೆ ಏನೇನೋ ಈ ಪ್ರಜಾಸತ್ತೆಯ ರಾಜಕಾರಣದಲ್ಲಿ ಎಲ್ಲೆಲ್ಲಿಂದಲೋ ಒತ್ತಡಗಳು ಬಂದ್ಬಿಡ್ತದೆ. ತಹಶೀಲ್ದಾರ್ ಸಾಹೇಬರಿಗೆ ಅವರು ಕೂರಕ್ ಬಿಡೋದಿಲ್ಲ. ಹಾಗಾಗಿ ಅವ್ರೇನು ಮಾಡ್ತಾರೆ, ಆ ತಾಲೂಕ್ ಸರ್ವೇಯರ್ ಮಾಡ್ಕೊಂಡು ಬಂದಂಥ ರೆವೆನ್ಯೂ ಸ್ಕೆಚನ್ನು ಅಲ್ಲಿ ಇಟ್ಟು, ಅಲ್ಲಿ ಆ ರೆವೆನ್ಯೂ ಸ್ಕೆಚ್ ಮಾಡುವಾಗಲೇ ಗ್ರಾಮಸ್ಥರ ಹೇಳಿಕೆ ಅದು ಇದು ಎಲ್ಲ ತಗೊಂಡು, ಅದು ದರ್ಖಾಸ್ತು ಮೆಮೊರ್ಯಾಂಡಮ್ ಅಂತ ಕರೀತಾರೆ. ಆ ದರ್ಖಾಸ್ತು ಫೈಲ್ನಲ್ಲಿ ಅವೆಲ್ಲ ಇರ್ತದೆ. ಇಲ್ಲಿ ಆ ಬಾಲಾಚಾರಿ ಅನ್ನೋ ವ್ಯಕ್ತಿ, ಅವನೇ ಒಂದು ದರ್ಖಾಸ್ತಿಗೆ ಒಂದು ಅಹವಾಲ್ ಕೊಟ್ಟಿದ್ದಾನೆ. ಒಂದು ಅಹವಾಲ್ ತಕ್ತೆ ಅಂತ ಕರಿತೇವೆ. ಅಹವಾಲ್ ಅಂದ್ರೆ ಈ ತರ ಕೇಳ್ಕೊಳ್ಳೋದು, ಹೇಳ್ಕೊಳ್ಳೋದು, ಹೀಗೆ ಅಹವಾಲ್ ಅಹವಾಲ್ ಮಾಡ್ಕೊಂಡ ಅನ್ನೋ ಪದವನ್ನು ಕೇಳಿದಿರಿ. ಇದು ಕನ್ನಡದ ಪದ ಅಲ್ಲ. ಈ ಅಹವಾಲ್ ತಕ್ತೆ ಎಲ್ಲ ಅಥವಾ ಅವನು ಕೇಳ್ದ, ಇವರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ಕೈಗೊಂಡ್ರು, ದರ್ಖಾಸ್ತು ಫೈಲನ್ನು ಬಿಲ್ಡಪ್ ಮಾಡಿದರು, ಅದರಲ್ಲಿ ರೆವೆನ್ಯೂ ಸ್ಕೆಚ್ಚು ಎಲ್ಲ ಬಂತು. ಆಮೇಲೆ ಅದಕ್ಕೆ ಅವರು ಪರ್ಮಿಷನ್ ಕೂಡ ಅಗತ್ಯ ಇದ್ದಲ್ಲಿ ತಗೊಂಡ್ರು, ಅಪ್ರಾಪ್ರಿಯೇಷನ್ ಆರ್ಡರ್ ಅಂತ ಅದನ್ನು ಕೂಡ ತಗೊಂಡ್ರು ಅಂತಲೇ ಭಾವಿಸಿ. ಆಮೇಲೆ ಏನು ಮಾಡಿದರು, ಅವನಿಗೆ, ಆ ಬಾಲಾಚಾರಿಗೆ ಸಾಗುವಳಿ ಚೀಟಿನೂ ಕೂಡ ಕೊಟ್ಟರು. ಅವನ ಹತ್ರ ಇಷ್ಟು ಕಟ್ಟಪ್ಪ ದುಡ್ಡು ಅಂತಂದ್ರು. ಅವನು ದುಡ್ಡು ಕಟ್ಟದ. ಅದು ಇದು ಅದು ಅಂದ್ಕೊಂಡು ಒಂದಿಷ್ಟೆಲ್ಲ ಹಾಕ್ತಾರೆ ನೋಡಿ, ಆ ರೀತಿ ಇಷ್ಟು ದುಡ್ಡು ಕಟ್ಟಬೇಕು ಹೀಗೆ ಅಂತ ಹೇಳಿ ದುಡ್ಡು ಕಟ್ಟದ, ಎಲ್ಲ ಆಯಿತು, ಸಾಗುವಳಿ ಚೀಟಿಯು ಕೊಟ್ಟರು. ಈಗ MR entry ಕೊಡಬೇಕಲ್ಲ, MR entry ಕೊಟ್ಟರು. ಮ್ಯುಟೇಷನ್ ರಿಜಿಸ್ಟರ್ನಲ್ಲಿ ಒಂದು ಎಂಟ್ರಿ ಕೊಡಬೇಕು RTCಗೆ ಬರೆಯೋದಕ್ಕಿಂತ ಮುಂಚೆ, ಆಯ್ತಾ? ಅದು ಫಸ್ಟ್ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಆಗುತ್ತೆ, ಆಮೇಲೆ ಅದು RTCಗೆ ಹೋಗುತ್ತೆ ಅಂತ ಹೇಳಿ ಅಲ್ಲಿ ಬರೆದ್ರು. ಈ ತಹಶೀಲ್ದಾರ್ ಸಾಹೇಬರ ಇಂಥ ಆರ್ಡರ್, ಇಂಥ ದರ್ಖಾಸ್ತು ನಂಬರ್ ಕೊಟ್ಟಿರ್ತಾರೆ ಆ ಫೈಲಿಗೆ, ಅದರ ನಂಬರು ಹೆಸರು ಮಾಡಿ ಅದರಲ್ಲಿ ಮಾಡಿದಂಥ ಆರ್ಡರ್ ಪ್ರಕಾರ ಬಾಲಾಚಾರಿ ಅವರಿಗೆ 4 ಎಕರೆ ಜಮೀನನ್ನು ಮಂಜೂರು ಮಾಡಿದೆ ಅಂತ ಹೇಳಿ ಬರೆದು ಏನ್ ಬರೀತಾರೆ, ಆ ಸರ್ವೆ ನಂಬರು ಏನಿದೆ, ಯಾವ್ದು ಹೇಳಿದೆ 12 ಅಂತಲ, ಆ 12 ಬಾರ್ ಪಿ ಅಂತ ಬರೆದು ಬಿಡ್ತಾರೆ. ಪೈಕಿ ಅಂತ, ಪಿ ಅಂದ್ರೆ ಪೈಕಿ ಅಂತ, PYKI ಅಂತ ಬರೀತಾರೆ ಅವರು. ಪೈಕಿ ಅನ್ನೋದು ಅದು ಅದೇ ಈ ರೆವೆನ್ಯೂ ಪದಗಳಲ್ಲಿ ಬಂದ್ಬಿಟ್ಟಿದೆ. ಅದರ ಪೈಕಿ ಅದು ಅರ್ಥವಾಗೋ ಪದವೇ. ಆ ಪೈಕಿ ಏನು ಯಾವುದೋ ಒಂದು ಬ್ಲಾಕ್ ನಂಬರ್ ಕೊಟ್ಬಿಟ್ಟಿರ್ತಾರೆ. ಯಾವುದು ಬ್ಲಾಕ್? ಈಗ ಒಂದು 10 ಜನಕ್ಕೆ ಮಂಜೂರು ಮಾಡಿ ಆಗಿದೆ, ಆದರೆ ಅದೇ ಸಂದರ್ಭದಲ್ಲಿ ಈ ಬಾಲಾಚಾರಿಗೆ ಕೊಟ್ಟಿರೋ ಬ್ಲಾಕ್ ಏನಿದೆ ಅದು 9 10 8 ಯಾವುದೋ ಒಂದು ಬ್ಲಾಕ್ ನಂಬರ್ ಕೊಟ್ಟು ಬಿಡ್ತಾರೆ. ಅದನ್ನು RTCನಲ್ಲಿ ಬರೀತಾರೆ. ಸಾಗುವಳಿ ಚೀಟಿಲೂ ಹಾಗೆ ಏನೋ ಎಂಟ್ರಿ ಕೊಟ್ಟಿರ್ತಾರೆ ಅಂತೂ ಅವನಿಗೆ ಕೊಟ್ಬಿಡ್ತಾರೆ. ಈ ಪುಣ್ಯಾತ್ಮ ಏನ್ ಮಾಡ್ತಾನೆ, ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಆ ಬಾಲಾಚಾರಿ ಏನ್ ಮಾಡ್ದ, ಅವನಿಗೆ ಬಹುಶಃ ಎತ್ತು ಅದು ಇದು ಬೀಜ ತಗೊಂಡು ಬರೋದು, ನಾಟಿ ಮಾಡಿ ಎಲ್ಲ ಮಾಡ್ಬೇಕಲ್ಲ, ಕಷ್ಟ ಆಯ್ತೋ ಏನೋ, ಅದನ್ನು ಯಾರಿಗೋ ಮಾರ್ದವ.
ಮಾರೋ ಹೊತ್ತಿಗೆ ಬರೆದ ಅವನು, ಸೇಲ್ ಡೀಡ್ನಲ್ಲಿ ಬರೆದ, ಇದು ಸರ್ವೆ ಆಗಿಲ್ಲ, ಆಕಾರ ಬಂದು ದುರಸ್ತಿ ಆಗಿಲ್ಲ, ನೀವೇ ಇದನ್ನ ಪಕ್ಕಾ ಪೋಡಿ ಮಾಡ್ಕೊಳ್ಳಿ ಅಂತ ಹೇಳ್ದ. ಅದನ್ನ ಬರೆದ, ಚಕ್ಕುಬಂದಿ ಎಲ್ಲ ಹಾಕದ, ಅವರಿಗೆ ತಗೊಂಡವನಿಗೆ ಪೊಸೆಷನ್ ಕೊಟ್ಟ. ಯಾರೋ ಒಬ್ಬನ ಹೆಸರು ಬರೆದ್ಬಿಡಿ, ತಿಮ್ಮಪ್ಪ ಅನ್ನೋನಿಗೆ ಕೊಟ್ಬಿಟ್ಟ. ಈ ತಿಮ್ಮಪ್ಪ ಏನ್ ಮಾಡ್ದ, ಅವನು ಯಾಕೋ ಸ್ವಲ್ಪ ಎಚ್ಚರಿಕೆ ಮನುಷ್ಯ ಕಾಣ್ತಾನೆ. ಸೀದಾ ರೆವೆನ್ಯೂ ಅಥಾರಿಟೀಸಿಗೆ ಹೋದ, ದಯಮಾಡಿ ಇದನ್ನು ಪಕ್ಕಾ ಪೋಡಿ ಮಾಡಿಸ್ಕೊಡಿ ಅಂದ. ಹೋಯ್ತು ಅಲ್ಲಿಂದ ಫೈಲು ಎಲ್ಲಿಗೆ, ADLR ಆಫೀಸಿಗೆ ಬಂತು. ADLR ಆಫೀಸ್ನಲ್ಲಿ ಅದಕ್ಕೊಂದು ನಂಬರ್ ಕೊಟ್ಟರು. ಕೊಟ್ಟು ಆಮೇಲೆ ಸರ್ವೇಯರು ಸ್ಪಾಟಿಗೆ ಹೋದ, ಅಳತೆನೂ ಮಾಡ್ದ, ಒಂದು ಹೊಸ ನಂಬರು ಕೂಡ ಕೊಟ್ಟ. ಅಳತೆ ಮಾಡಿ ಅದಕ್ಕೊಂದು ಟಿಪ್ಪಣಿ ಅದನ್ನು ತಯಾರು ಮಾಡ್ದ. ಟಿಪ್ಪಣಿನಲ್ಲಿ ನಾನು ಪದೇ ಪದೇ ಹೇಳುವ ಹಾಗೆ ಮೆಷರ್ಮೆಂಟ್ ಸಿಕ್ಕುತ್ತೆ ನಿಮಗೆ. ಒಂದು ಕಲ್ಲಿಗೂ ಇನ್ನೊಂದು ಕಲ್ಲಿಗೂ ಎಷ್ಟು ದೂರ, ಏನು ಕತೆ ಅನ್ನೋದ್ರದ್ದು ಲೆಕ್ಕಾಚಾರ ಸಿಗುತ್ತೆ. ಒಂದು ವೇಳೆ ಆ ಕಲ್ಲುಗಳು ನಾಶವಾದರೂ ಕೂಡ ಆ ಟಿಪ್ಪಣಿಯ ಆಧಾರದ ಮೇಲೆ ಮತ್ತೆ ಅದನ್ನು ಹದ್ದುಬಸ್ತು ಮಾಡಿ ಕೊಡ್ತಾರೆ ಅವರು. ಆಯ್ತಾ? ಈ ಟಿಪ್ಪಣಿ ಅಂತಕ್ಕಂಥದ್ದು ಹಾಗಾಗಿ ಅದೊಂದು ಮದರ್ ಡಾಕ್ಯುಮೆಂಟ್ ಅಂತ, ಅಂದ್ರೆ ಅಲ್ಲಿಂದ ಮುಂದೆಲ್ಲ ಹುಟ್ಟಾ ಬರ್ತವೆ. ಈ ಟಿಪ್ಪಣಿಯನ್ನ ತಯಾರು ಮಾಡ್ದ, ಪಕ್ಕಾ ಬುಕ್ ಅಂತ ಹೇಳಿ. ಅಂದ್ರೆ ಈ ಟಿಪ್ಪಣಿನಲ್ಲಿ ಕೊಡುವಂಥದ್ದು, ಕೆಲವರು ಬರ್ತಾರೆ ನನ್ನ ಹತ್ರ, ಸರ್ ನೋಡಿ ಸರ್, ಟಿಪ್ಪಣಿನಲ್ಲಿ ಈ ರೀತಿ ಶೇಪ್ ಇದೆ, ಈ ಪಕ್ಕಾ ಬುಕ್ಕಲ್ಲಿ ಮೋಸ ಮಾಡಿದ್ದಾರೆ ನೋಡಿ, ಈ ಥರದ ಶೇಪ್ ಬಂದ್ಬಿಟ್ಟಿದೆ, ಎರಡು ಬೇರೆ ಬೇರೆ ಶೇಪು ಅಂತ. ಇಲ್ಲ, ಟಿಪ್ಪಣಿನಲ್ಲಿ ಅದು ಹಾತು ಅಂದ್ರೆ ಕೈಯಿಂದ ಬರ್ಕೊಳ್ಳೋ ಸ್ಕೆಚ್ ಅದು, ಅದಕ್ಕೆ ನಿರ್ದಿಷ್ಟವಾದಂಥ ಅಳತೆ ಇರಲ್ಲ. ಹಾಗಾಗಿ ಅಂದ್ರೆ ಅಳತೆ ಅಂದ್ರೆ ಆ ಗೆರೆ ಎಳೀತೇವಲ್ಲ, ಅದು ಎಷ್ಟೋ ಸಲ ಈಗ 6 ಚೈನ್ ಉದ್ದ ಇದೆಯಲ್ಲ, ಅದನ್ನ ಒಂಥರ ಎಳೀತೇವೆ, ಅದೇ 4 ಚೈನ್ ಅಂತ ತೋರಿಸೋ ಕಡೆ ಅದಕ್ಕಿಂತ ಉದ್ದನೂ ಎಳೆದ್ಬಿಟ್ಟಿರ್ತೇವೆ. ಆ ರೀತಿ ಟಿಪ್ಪಣಿ ತಯಾರು ಮಾಡೋ ಹೊತ್ತಿಗೆ. ಹಾಗಾಗಿ ಅದರ ಶೇಪ್ ಒಂಥರ ಇರುತ್ತೆ. ಆದ್ರೆ ಆಕಾರ ಅನ್ನೋ ಪದ ನಾನು ಬಳಸ್ತಿಲ್ಲ, ಯಾಕೆಂದ್ರೆ ರೆವೆನ್ಯೂ ಮತ್ತು ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಆಕಾರ ಅಂದರೆ ಅಸೆಸ್ಮೆಂಟ್ ಅಂತ. ನಾನು ಇಲ್ಲಿ ಬಳಸ್ತಾ ಇರೋದು ಶೇಪ್ ಅನ್ನೋ ಪದ, ಅಂದರೆ ಅದೇ ಆಕೃತಿ ಅಥವಾ ಆಕಾರವೇ. ಆಯ್ತು, ಅದು ಅಸೆಸ್ಮೆಂಟ್ ಆಕಾರ ಅಲ್ಲ, ನೆನ್ಪಿಟ್ಕೊಳ್ಳಿ. ಒಂದು ಶೇಪ್ ಇರುತ್ತದೆ, ನಂತರ ಅದನ್ನು ಪಕ್ಕ ಬುಕ್ಕಿಗೆ ತಗೊಂಡು ಬರ್ತಾರೆ. ಈ ಟಿಪ್ಪಣಿ ಬುಕ್ಕನ್ನು ತಯಾರು ಮಾಡುವಾಗಲೇ ಅಲ್ಲಿ ಬರೀತಾರೆ ಯಾವ ದಿನ ಅದನ್ನು ಅಳತೆಗೆ ಬಂದರು. ನೀವು ಮೇಲ್ ನೋಡಿ, ಟಿಪ್ಪಣಿ ಬುಕ್ಕಿನ ನಕಲ್ ತಗೊಂಡು ಮೇಲ್ಗಡೆ ನೋಡಿ, ಅಳತೆಯ ದಿನಾಂಕ ಬರೆದಿರ್ತಾರೆ, ಚಾಲ್ತಾ ನಂಬರ್ ಅಂತ ಬರೆದಿರ್ತಾರೆ. ಅಂದರೆ ಯಾವ ರೀತಿ ಸರ್ವೇಯರ ಅಳತೆ ಮಾಡಿಕೊಂಡು ಬಂದ, ಯಾವ ದಿಕ್ಕಿಂದ ಬಂದ, ಮೊದಲು ಯಾವುದು ಅಳತೆ ಮಾಡ್ದ, ಆಮೇಲೆ ಯಾವುದನ್ನು ಮಾಡ್ದ, ಇದನ್ನೆಲ್ಲ ಅದು ತಿಳಿಸ್ತದೆ. ಆ ಚಾಲ್ತಾ ನಂಬರಿಗೆ ಕೊನೆಗೆ ಒಂದು ಸರ್ವೆ ನಂಬರ್ ಅಂತ ಫೈನಲಿ ಕೊಡ್ತಾರೆ.
ಆಯ್ತಾ? ಈ ರೀತಿ ಆಯಿತು. ಆ ನಂತರ ಪಕ್ಕಾ ಬುಕ್ಕು ತಯಾರಾಯಿತು. ಪಕ್ಕಾ ಬುಕ್ಕಲ್ಲಿ ಸ್ಕೇಲಿಗೆ ಡ್ರಾ ಮಾಡಿರ್ತಾರೆ. ಅಲ್ಲಿ 6 ಚೈನ್ ಉದ್ದಕ್ಕೆ ಕರೆಕ್ಟಾಗಿ, ಅದು ಎಂಜಿನ್ ಡಿವೈಡೆಡ್ ಸ್ಕೇಲ್, ಅದರಲ್ಲಿ ಅದು ಕರೆಕ್ಟಾಗಿ ಅಳತೆ. 4 ಚೈನು ಅದಕ್ಕಿಂತ ಕಮ್ಮಿ ಅಳತೆ ಇರುತ್ತೆ. ಯಾಕೆಂದರೆ ಅದು ಒಂದೊಂದು ಗೆರೆಗೂ ಇಷ್ಟಿಷ್ಟು ಅಳತೆ ಅಂತ ಇರುತ್ತೆ. ಆದ್ದರಿಂದ ಅದು ಕರೆಕ್ಟಾಗಿ ಒಂದು ಅದರ ನಿಜವಾದ ಶೇಪ್ ಏನಿದೆ ಲ್ಯಾಂಡು ಅಲ್ಲಿ ನೆಲದ ಮೇಲೆ, ಅದೇ ಥರನೇ ಅಲ್ಲೂ ಕೂಡ ಬರುತ್ತದೆ. ಈ ರೀತಿ ಬಂದ ಮೇಲೆ ಆಕಾರ ಬಂದನ್ನು ಬರೀತಾರೆ. ಅಲ್ಲೇನಾದರೂ ಈ ಪೋಟ್ ಖರಾಬ್ ಅಂದರೆ ಅದರ ಹೊಟ್ಟೆಯಲ್ಲಿರುವಂಥ ಖರಾಬ್. ಯಾರೋ ಹೈಕೋರ್ಟ್ನಲ್ಲಿಯೂ ಆರ್ಗ್ಯುಮೆಂಟ್ ಕೇಳ್ತಾ ಇದ್ದೆ, ಫೂಟ್ ಖರಾಬು ಅಂತಾರೆ. ಫೂಟ್ ಅನ್ನೋ ಪದ ಅಲ್ಲ, ಆಯ್ತಾ? ಫೂಟ್ ಅನ್ನೋದಲ್ಲ, ಫೂಟ್ ಅನ್ನೋದು ಈ ಫೀಟು ಫೂಟು ಅದಿದೆಯಲ್ಲ, ಅದು ಅದಲ್ಲ. ಪೋಟ್ ಖರಾಬ್. ಅದು ಪೋಟ್ ಅನ್ನೋದು ಮರಾಠಿ ಪದ, ಮರಾಠಿಯಿಂದ ಬಂದಿದೆ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಸ್ಟಮಕ್ ಅಂದರೆ ಆ ಸರ್ವೆ ನಂಬರಿನ ಒಳಗಡೆ, ಅದರ ಹೊಟ್ಟೆಯ ಒಳಗಡೆ ಇರುವಂಥದ್ದು. ಆದ್ರಿಂದ ಅದು ಪೋಟ್ ಖರಾಬ್. ಅದು ಖರಾಬ್ ಅಂದ್ರೆ ಅನ್ಕಲ್ಟಿವೇಟೆಡ್ ಲ್ಯಾಂಡ್ ಅಥವಾ ಅನ್ಕಲ್ಟಿವಬಲ್ ಲ್ಯಾಂಡ್ ಅಂತ ಹೇಳಿ. ಅದು ಎ ಪೋಟ್ ಖರಾಬ್ ಇರ್ಬೋದು, ಬಿ ಪೋಟ್ ಖರಾಬ್ ಇರ್ಬೋದು, ಅದು ಎಷ್ಟು ಏನು ಕತೆ ಅಂತ ಕೆಲವು ಸಲ ಅದನ್ನು ಅಳತೆ ಮಾಡಿಬಿಡ್ತಾರೆ. ಅದಕ್ಕೆ ಉದ್ದ ಎಷ್ಟು, ಅದರ ಅಗಲ ಎಷ್ಟು ಅಂತ ಹೇಳಿ ಅದನ್ನು ಕೂಡ ಅಲ್ಲಿ ಚೈನು ಇವುಗಳಲ್ಲಿ ಅಳತೆ ಮಾಡಿ ಅದನ್ನು ಕೂಡ ಬರೆದು ಬಿಡ್ತಾರೆ. ಲಾಂಬಿ ಇಷ್ಟು, ರುಂದಿ ಇಷ್ಟು ಅಂತ. ಲಾಂಬಿ ಅಂದರೆ ಲೆಂತ್, ರುಂಬಿ ಅಂದರೆ ಅದರದ್ದು ಅಗಲ, ಆಯ್ತಾ, ವಿಡ್ತ್, ಆಯ್ತಾ. ಅದರದ್ದು ಗುಣಾಕಾರ ಮಾಡಿ ಇಷ್ಟು ಅದರದ್ದು ವಿಸ್ತೀರ್ಣ ಅಂತಲೂ ಕೂಡ ಬರೆದು ಬಿಡ್ತಾರೆ. 2 ಗುಂಟೆ, 5 ಗುಂಟೆ ಈ ರೀತಿಯಲ್ಲಿ. 4 ಎಕರೆ ಜಮೀನು ಇವನಿಗೆ ಗ್ರಾಂಟ್ ಆಗಿದೆಯಲ್ಲ, ಅದರಲ್ಲಿ ಈ ಒಂದು ಸಪೋಸ್ ಒಂದು 10 ಗುಂಟೆ ಜಾಗ ಇದೆ ಅಂತ ಭಾವಿಸಿ, ಆಗ 4 ಎಕರೆ 10 ಗುಂಟೆ ಅಂತ ಬರೆದು ಅದರಲ್ಲಿ 10 ಗುಂಟೆನ ಕಳೆದು 4 ಎಕರೆ ಅದನ್ನ ಕರೆಕ್ಟಾಗಿ ಸಾಗು ಲಾಯಕ್ 4 ಎಕರೆ ಅಂತಲೇ ಬರಿಬೋದು. ಅಥವಾ ಆ ರೀತಿ ಜಾಗ ಇಲ್ಲದೆ ಇದ್ದರೆ 4 ಎಕರೆಗೇನೆ ಅದನ್ನು ಗಡಿ ಫಿಕ್ಸ್ ಮಾಡಿ ಅದರ ಒಳಗೆ ಇರುವಂಥ ಒಂದು 10 ಗುಂಟೆ ಜಾಗ ಇದ್ರೆ ಅದು 10 ಗುಂಟೆನ ಖರಾಬ್ ಅಂತ ಬರೆದು ಅವನಿಗೆ ಆವಾಗ ಬರೀ 3 ಎಕರೆ 30 ಗುಂಟೆ ಮಾತ್ರ ಸಾಗು ಲಾಯಕ್ ಇಟ್ಟು ಅದನ್ನು ಆಕಾರ ಬಂದು ದುರಸ್ತಿ ಮಾಡಿಬಿಡ್ತಾರೆ. ಇಲ್ಲಿ ಕಥೆ ಏನಪ್ಪಾ ಅಂದ್ರೆ ಅದಕ್ಕೊಂದು ನಂಬರ್ ಕೊಡಬೇಕಲ್ಲ. ಈಗ ನಾನು ಮೊದಲು ಹೇಳಿದ ಹಾಗೆ ಈ ಗ್ರಾಮ ಏನಿದೆ ಅದರದ್ದು ಅಖೈರು ನಂಬರು 100 ಇತ್ತು. ಈಗ 10 ಜನಕ್ಕೆ ಗ್ರಾಂಟ್ ಮಾಡಿದ್ದಾರೆ ಅಂತ ಭಾವಿಸಿ, ಆಗ ಏನಾಗುತ್ತೆ, ಇವನಿಗೆ ಯಾವುದೋ ಒಂದು ನಂಬರ್ ಕೊಡಬೇಕಲ್ಲ, ಯಾವುದು 110ರವರೆಗೆ ಈಗ ನಂಬರ್ ಕೊಡಬೇಕು. 100 ಆಯ್ತು, ಈಗ 101, 102, 103 ಹೀಗೆ ನಂಬರ್ ಕೊಡ್ತಾ ಬರ್ತೇವೆ ಕಾನ್ಸಿಕ್ಯೂಟಿವ್ ಆಗಿ, ಮಧ್ಯೆ ಹಾರಿಸೋ ಪ್ರಶ್ನೆ ಇಲ್ಲ.
ಇವನಿಗೆ ಸಪೋಸ್ 110 ಅಂತಲೇ ಒಂದು ನಂಬರ್ ಕೊಟ್ಟರು ಅಂತ ಭಾವಿಸಿ. ಈ ರೀತಿ ಅವರು ಅಲ್ಲೇ ಕೊಡುವುದಿಲ್ಲ, ಅಲ್ಲಿ ಎಲ್ಲ ಮಾಡಿ ತಗೊಂಡು ಬಂದು ಅದನ್ನು ಅವನೇನು ಮಾಡ್ತಾನೆ, ಫೀಲ್ಡ್ ಸರ್ವೇಯರ್ ಅಂತ ಇವನನ್ನು ಅಡವಿ, ಇವನು ಮೋಜಣಿದಾರ ಅಂತ ಕರೀತಾರೆ. ಅಡವಿ ಅಂತ ಫೀಲ್ಡ್ ಅನ್ನೋದಕ್ಕೆ ಅವರು ಪದ ಬಳಸೋದು. ಅವನು ಅದನ್ನು ತಗೊಂಡು ಬಂದು ನಂತರ ಆಫೀಸಿಗೆ ಕೊಡ್ತಾನೆ. ಆಫೀಸ್ನಲ್ಲಿ ಅದಕ್ಕೆ ಸೂಪರ್ವೈಸರು ಅವರು ಇವರು ಎಲ್ಲ ADLR ವರೆಗೆ ಅದು ಏನೇನು ಚೆಕ್ ಮಾಡಬೇಕಲ್ಲ ಅದನ್ನು ಮಾಡ್ತಾರೆ. ಆಗ ಅದಕ್ಕಿಂತ ಮುಂಚೆ ಅಲ್ಲಿ ಇನ್ನೊಬ್ಬ ಇರ್ತಾನೆ, ಅವನು ಆಫೀಸ್ನಲ್ಲಿ ಕೂತ್ಕೊಂಡು ಅವುಗಳನ್ನೆಲ್ಲ ಇವನು ತಂದು ಕೊಟ್ಟಿರುವಂತಹದ್ದನ್ನು ಅವನು ನೀಟಾಗಿ ಎಲ್ಲ ತಯಾರು ಮಾಡಿ ಕೊಡುವಂಥದ್ದು, ಎಲ್ಲ ಪಕ್ಕಾ ಬುಕ್ಕು ಅದು ಇದು ಎಲ್ಲವುದನ್ನು ಕೂಡ ಅವ ತಯಾರು ಮಾಡಿ ಎಲ್ಲ ಮಾಡಿ ಕೊಡ್ತಾನೆ. ಇದು ಅವನು ಟಿಪ್ಪಣಿ ಎಲ್ಲ ಮಾಡ್ಕೊಂಡು ಬಂದ, ಇಲ್ಲಿ ಎಲ್ಲ ಪಕ್ಕಾ ಬುಕ್ ಎಲ್ಲ ಆಯ್ತಾ. ಆನಂತರ ಆಕಾರ ಬಂದನ, ಈ ಪಕ್ಕಾ ಬುಕ್ಕು ಆಕಾರ ಬಂದು ಇತ್ಯಾದಿ ಎಲ್ಲ ಆಫೀಸ್ನಲ್ಲಿಯೇ ತಯಾರಾಗಿ ಚೆಕಪ್ ಆಗಿ ಕೊನೆಗೆ ಅದು ಆಗ ನಂಬರ್ ಕೊಡೋ ಪದ್ಧತಿ, ನಂಬರ್ ಕೊಟ್ಟರು, ಒಟ್ಟು ನಂಬರ್ ಕೊಟ್ಟರು. ಅಷ್ಟನ್ನು ಈಗ ತಲೆಯಲ್ಲಿ ಇಟ್ಕೊಳ್ಳಿ. ಈಗ ಅದಕ್ಕೆ ADLR sign ಮಾಡಿದ deputy director of land records ಏನಿದ್ದಾನೆ ಆತ ಅದಕ್ಕೊಂದು ಕೌಂಟರ್ ಸೈನ್ ಮಾಡ್ತಾನೆ. ಈ ರೀತಿಯಾಗಿ ಅದು ಆಕಾರ ಬಂದು ದುರಸ್ತಿ ಆಯಿತು. ಈ ರೀತಿ ಅದನ್ನೇ ಆಕಾರ ಬಂದು ದುರಸ್ತಿ ಅಂತ ಕರಿತೇವೆ. ಅಲ್ಲಿಗೆ ಒಂದು ಜಾಗ ಬ್ಲಾಕ್ ನಂಬರ್ನಲ್ಲಿದ್ದದ್ದು ಅದು ಕರೆಕ್ಟಾಗಿ ನೆಲದಲ್ಲಿ ಅಳತೆಯಾಗಿ ಆನಂತರ ಸ್ಕೇಲಿಗೆ ಡ್ರಾ ಆಗಿ ಪಕ್ಕಾ ಬುಕ್ ಆಗಿ ಆಮೇಲೆ ಆಕಾರ ಬಂದಿಗೆ ಬಂದು ಆಕಾರ ಬಂದಲ್ಲಿ ಅದರದ್ದು ವಿಸ್ತೀರ್ಣ, ಅದರಲ್ಲಿ ಖರಾಬಿ ಎಷ್ಟಿದೆ, ಅದು ಖುಷ್ಕಿಯೋ ತರಿಯೋ ಬಾಗಾಯತ್ತೋ ಎಂಥದು ಅಂತ ಅದನ್ನು ಬರೆದು ಟೋಟಲಿ ಅದರಲ್ಲಿ ನೆಟ್ ಕಲ್ಟಿವೇಬಲ್ ಎಕ್ಸ್ಟೆಂಟ್ ಎಷ್ಟು ಅಂತ ಬರೆದು ಅದಕ್ಕೆ ಏನು ಅಸೆಸ್ಮೆಂಟ್ ಹಾಕಬೇಕು ಅನ್ನೋದನ್ನು ಅಲ್ಲಿ ಕೊನೆಯಲ್ಲಿ ಬರೀತಾರೆ. ಆಯ್ತಾ? ಈ ಮಧ್ಯದಲ್ಲಿ ಕುಷ್ಕಿ ಕಾಲಮ್ಮು ಅಲ್ಲೇ ಬರೀತಾರೆ ವಿಸ್ತೀರ್ಣ. ಇದು ಕುಷ್ಕಿ ಆದರೆ ಕುಷ್ಕಿಯ ಆ ಕಾಲಮ್ ಏನಿದೆ ಅಲ್ಲಿ ಬರೆದಿರ್ತಾರೆ. ಇಲ್ಲ ಇದು ತರಿ, ತರಿನಲ್ಲಿಯೂ ಕೂಡ ಅದರಲ್ಲಿ ಸನೀತ ಇನೀತ ಈ ರೀತಿ ಎಲ್ಲ ಬರೀತ. ಅಂದರೆ ಇತರೆ ನೀರಿನ ತರಿ ಇನೀತ, ಸನೀತ ಅಂದರೆ ಸರ್ಕಾರಿ ನೀರಿನ ತರಿ ಅಂತ ಹೇಳಿ ಈ ರೀತಿ ಅದನ್ನೆಲ್ಲ ಬರೆದು ಟೋಟಲಿ ಅದರ ಅಸೆಸ್ಮೆಂಟ್. ಈಗ ಖುಷ್ಕಿ ಆದರೆ 1 ರೂಪಾಯಿ, ಸನೀತ ಸರ್ಕಾರಿ ನೀರಿನ ತರಿ ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಆಯ್ತಾ. ಈ ರೀತಿ ಎಂಥದ್ದು ಅದಕ್ಕೆ ಇದಕ್ಕಾದರೆ ಇಷ್ಟು ಕಂದಾಯ, ಇದ್ರದ್ದು ಇಷ್ಟು ಕಂದಾಯ, ಟೋಟಲಿ ಇಷ್ಟು ಕಂದಾಯ ಅಂತ ಕೊನೆ ಕಾಲಂನಲ್ಲಿ ಬರೀತಾರೆ. ಆಕಾರ ಬಂದು ದುರಸ್ತಿ ಆಯಿತು.
ಈ ರೀತಿ ಅದು ಫೈನಲ್ ಆಯ್ತಲ್ಲ ADLR ಆಫೀಸ್ನಲ್ಲಿ, ಅಲ್ಲಿ 3 ಕಾಪಿಗಳಲ್ಲಿ ಅದು ತಯಾರಾಗತ್ತೆ, ಟ್ರಿಪ್ಲಿಕೇಟ್. ಒಂದು ಕಾಪಿಯನ್ನ, ಅದು ಒರಿಜಿನಲ್ ಕಾಪಿ, ಅದನ್ನ ADLR ಆಫೀಸ್ನಲ್ಲಿಯೇ ಮೇಂಟೈನ್ ಮಾಡ್ತಾರೆ. ಅಲ್ಲಿ ಆ ಗ್ರಾಮಕ್ಕೆ, ಈ ಚಿಲ್ಕಾದ್ರಿ ಹಳ್ಳಿಗೆ ಸಂಬಂಧಪಟ್ಟಂತದ್ದು ಏನು ಇದುವರೆಗೆ ಸರ್ವೆ ನಂಬರ್ಗಳಾಗಿದ್ದಾವಲ್ಲ, ಅದು ಟಿಪ್ಪಣಿ ಬುಕ್ಕಿಗೆ ಈ ಟಿಪ್ಪಣಿಯನ್ನ ಅದನ್ನು ಹೊಲಿತಾರೆ. ಟಿಪ್ಪಣಿ ಬುಕ್ಕಿನ ಇದು ಈ ಟಿಪ್ಪಣಿ ಬುಕ್ಕನ್ನು ಹೊಲಿತಾರೆ. ಪಕ್ಕಾ ಬುಕ್ಕಿಗೆ ಆ ಪಕ್ಕಾ ಬುಕ್ಕಿನ ಬೇರೆ ಇದಾವಲ್ಲ 100, ಅದಕ್ಕೆ ಇದನ್ನು ಸೇರಿಸ್ತಾರೆ. ಈ 10 ಸೇರಿಸ್ಬೇಕು. ಆಕಾರ ಬಂದು ರಿಜಿಸ್ಟರ್ ಏನಿದೆ ಅದಕ್ಕೆ ಅದನ್ನು ಆ್ಯಡ್ ಮಾಡ್ತಾರೆ, ಅಲ್ಲೆಲ್ಲ ಶರ ಬರೀತಾರೆ. ಅಲ್ಲಿ ಮುಗೀತು. ಆ ನಂತರ ಈ ಇನ್ 2 ಕಾಪಿಗಳಿದಾವೆ, ಇವು ಎರಡನ್ನು ಕೂಡ ತಹಶೀಲ್ದಾರ್ ಆಫೀಸಿಗೆ ಕಳಿಸ್ಬೇಕು. ತಹಶೀಲ್ದಾರ್ ಆಫೀಸ್ನಲ್ಲಿ ಒಂದು ಕಾಪಿಯನ್ನು ತಹಶೀಲ್ದಾರ್ ಇಟ್ಕೊಳ್ತಾನೆ ಅಲ್ಲಿ ಅವರ ಆಫೀಸ್ನಲ್ಲಿ, ಇನ್ನೊಂದು ಕಾಪಿಯನ್ನು ವಿಲೇಜ್ ಅಕೌಂಟೆಂಟಿಗೆ ಕಳಿಸ್ಬೇಕು. ಆವಾಗ ಏನು ಮಾಡಬೇಕು? ಅಲ್ಲಿಯೂ ಅಷ್ಟೇನೆ, ಟಿಪ್ಪಣಿ ಬುಕ್ಕಿನ ಆ ಏನು ಕಂತೆ ಇದೆಯಲ್ಲ ಅದಕ್ಕೆ ಈ ಟಿಪ್ಪಣಿ ಬುಕ್ಕನ್ನು ಹೊಲಿಬೇಕು, ಪಕ್ಕಾ ಬುಕ್ಕಿಗೆ ಪಕ್ಕಾ ಬುಕ್ಕನ್ನು ಹೊಲಿಬೇಕು, ಆಕಾರ ಬಂದಿಗೆ ಆಕಾರ ಬಂದನ್ನು ಹೊಲಿಬೇಕು. ಅಪ್ ಟು ಡೇಟ್ ಆಗತ್ತೆ. ಅಲ್ಲಿಯೂ ಅಷ್ಟೇನೆ, ವಿಲೇಜ್ ಅಕೌಂಟೆಂಟಿಗೂ ಅದು ಹೋಗಬೇಕು. ಹೋಗೋ ಹೊತ್ತಿನಲ್ಲಾಗತ್ತೆ, ಒಂದು ವೇಳೆ ವಿಸ್ತೀರ್ಣದಲ್ಲಿ ವ್ಯತ್ಯಾಸ ಆಗಿದ್ದರೆ ಮತ್ತೊಂದು ಸಲ MR ಆಗತ್ತೆ, ನೋಟಿಸು ಹೋಗುತ್ತೆ, ಈ ಥರ ಆಗಬೇಕು. ಇಲ್ಲಿ ADLR ಆಫೀಸ್ನಲ್ಲಿ ಹೊಸ ನಂಬರ್ ಕೊಟ್ರಲ್ಲ, ಇದಕ್ಕೆ ಎಷ್ಟೋ ಒಂದು ಕೊಟ್ಟರು, ಒಂದೇ 109 110 ಎಂಥದೋ ಕೊಟ್ರಲ್ವಾ. ಈ ಬಾಲಾಚಾರಿಗೆ ಗ್ರ್ಯಾಂಟ್ ಆದ ಜಾಗ ಈ ಇವನು ಯಾರು ತಗೊಂಡಿದ್ನಲ್ಲ ಇವನಿಗೆ ಬಂತಲ್ಲ, ಅವನು ಏನ್ ಮಾಡ್ದ, ಈ ರೀತಿನಲ್ಲಿ ಆಕಾರ ಬಂದು ದುರಸ್ತಿ ಮಾಡ್ಕೊಂಡು ಅವನಷ್ಟಕ್ಕೆ ಅವನು ಇದ್ದ, ಇದ್ದ ಅಲ್ಲಿ ಎಲ್ಲ ಏನೋ ಮಾಡ್ದ, ಬೆಳೆ ಬೆಳ್ಕಂಡ, ಅಷ್ಟಕ್ಕೆ ಅವನು. ನಮ್ಮ ರೈತರುಗಳ ಕತೆ, ತಲೆ ಮುತ್ತು ಕೆಡಿಸ್ಕೊಳ್ಳಿಲ್ಲ. ಸರ್ವೇಯರಿಗೆ ಊಟ ಹಾಕಿದ್ರು, ಅದೇನು ಕೊಡಬೇಕೋ ಕೊಟ್ಟರು, ಸತ್ಕಾರ ಎಲ್ಲ ಮಾಡಿದ್ರು, ಕೈ ಬಿಸಿ ಎಲ್ಲ ಆಯಿತು, ಅವರು ಎಲ್ಲ ಸರಿಗಿದೆ, ಆರಾಮಾಗಿ ಕೂತ್ಕೊಂಡ್ರು. ಆದರೆ ಈ ವಿಲೇಜ್ ಅಕೌಂಟೆಂಟು ಮತ್ತು ತಹಶೀಲ್ದಾರ್ ಆಫೀಸು ಇವರಿಬ್ಬರಿಗೆ 2 ಕಾಪಿ ಬಂದಿತ್ತಲ್ಲ, ಅವರು ಏನೂ ಮಾಡಲಿಲ್ಲ. ಇವ ಅಲ್ಲಿ ಹೋಗ್ಲಿಲ್ವಲ್ಲ, ಹೋಗ್ಬೇಕು ನಮ್ಮ ಜನ ಅಲ್ಲೆಲ್ಲ ಹೋಗಿ ಅಲಿಬೇಕು, ಕೈ ಮುಗಿಬೇಕು, ಕಾಲಿಗೆ ಬೀಳ್ಬೇಕು, ಪ್ರಜಾಪ್ರಭುತ್ವ ಅಲ್ವಾ, ಹೋಗ್ಬೇಕು, ಅವ್ರಿಗೆ ದಮ್ಮಯ್ಯ ಹೊಡಿಬೇಕು. ಪಬ್ಲಿಕ್ ಸರ್ವೆಂಟುಗಳು, ಯಾರು ಸರ್ವೆಂಟೋ ಗೊತ್ತಿಲ್ಲ, ಅವನು ಇವನೇ ಅವರು ಪಬ್ಲಿಕ್ ಸರ್ವೆಂಟ್ ಈ ಮನುಷ್ಯನೋ ಗೊತ್ತಿಲ್ಲ, ಅಂತೂ ಅಲ್ಲಿ ಏನೂ ಆಗಲಿಲ್ಲ. ಆಮೇಲೆ ಮುಂದೆ ಒಂದು ದಿನ ಏನಾಯಿತು ಅಂತ, ಇವನು ಯಾವನೋ ತಗೊಂಡಲ್ಲ ಬಾಳಾಚಾರಿಯಿಂದ, ಅವನು ಮೂರನೆಯವನಿಗೆ ಮಾರದ, ಆ ಮೂರನೆಯವನು ನಾಲ್ಕನೆಯವನಿಗೆ ಮಾರದ, ನಾಲ್ಕನೆಯವನು ಐದನೆಯವನಿಗೆ ಮಾರದ, ಇಷ್ಟ ಆಯಿತು. ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಸೇಲ್ ಡೀಡ್ನಲ್ಲಿ ಅವರು RTC ನೋಡಿದ್ರು. ನಮ್ಮ ಸ್ಕ್ರೈಬುಗಳು ಮಾಡೋದೇನು, RTC ತಗೊಂಬಾರಯ್ಯ, RTCಲಿ ಏನಿದೆ, ಆ ಸರ್ವೆ ನಂಬರ್ ಇದೆಯಲ್ಲ, 12ನೇ ಸರ್ವೆ ನಂಬರು ಪೈಕಿ 9ನೇ ಬ್ಲಾಕು, ಅದನ್ನೇ ಬರೆದ್ರು. ಅಲ್ಲಿ ಏನೋ ಒಂದು ಚೆಕ್ ಬಂದು ನಮೂದಿಸಿದ್ರು, ರಿಜಿಸ್ಟರ್ ಆಯಿತು. ಸಬ್ ರಿಜಿಸ್ಟ್ರಾರು ಅಷ್ಟೇ, RTC ಏನಿದೆ ನೋಡ್ದ, ರಿಜಿಸ್ಟರ್ ಮಾಡ್ದ, ಒಂದು ಆಯಿತು. ಕಷಾಯ ಎಂತ ಶಾಖಾಯ ಲವಣಾಯ ಆಯ್ತು, ತಗಂಡ ವಾರ್ಟ್ ಅವನು. ಇವನು ನಾನು ತಗೊಂಡಿದ್ದೀನಿ, ಸೇಫ್ ಆಗಿದ್ದೀನಿ ಅಂತ ಅವನು ಇದ್ಬಿಟ್ಟ. ಇಷ್ಟೊತ್ತಿಗೆ ಆ ಮಾರದವನು ಇದ್ನಲ್ಲ, ಯಾರು ಕೊನೆಗೆ ಇವನಿಗೆ ಮಾರದವನು ಇದ್ನಲ್ಲ, ಯಾರು ಇವನು, ಯಾರೋ ಇವನೊಂದು ಒಂದು ಹೆಸರು ಕೊಟ್ಕೊಂಡು ಮಹೇಂದ್ರಪ್ಪ. ಈ ಮಹೇಂದ್ರಪ್ಪಂಗೆ ಮಾರದವನು ಒಬ್ಬ ರಾವಣಪ್ಪ ಅಂತಿದ್ದ ಅಂತ ಇಟ್ಕೊಳ್ಳಿ. ಆ ರಾವಣಪ್ಪ ಸತ್ತ. ಅವನ ಹೆಂಡತಿ ಯಾವಳು ಒಂದು ಮಂಡೋದರಿ ಅಮ್ಮ, ಅವಳು ಅವಳ ಮಕ್ಕಳು ಸೇರ್ಕೊಂಡ್ರು. ಒಂದಿನ ನೋಡ್ತಾರೆ, ಅದಕ್ಕೊಂದು ಹೊಸ ನಂಬರ್ ಬಂದ್ಬಿಟ್ಟಿದೆ. ಆಯ್ತಾ, ನೂರ ಎಷ್ಟು, 109 ಅಂತ ಹೊಸ ನಂಬರ್ ಬಂದ್ಬಿಟ್ಟಿದೆ. ಸೀದಾ ಓಡಿದ್ರು ಅವರು. ಏನ್ ಮಾಡಿದ್ರು, ಇವನ ಹೆಸರುನಲ್ಲಿರೋದು ಯಾವುದು, ಆ ಸರ್ವೆ ನಂಬರು 12 ಬಾರ್ ಪೈಕಿ 9 ಅಂತಿತ್ತಲ್ವಾ, ಇದು ಒಂದು RTC. ಅವ್ರು ಹೋದ್ರು ತಹಶೀಲ್ದಾರಿಗೆ ಒಂದು ಅರ್ಜಿ ಕೊಟ್ಟರು, ಇದು ಹೊಸ ನಂಬರ್ ಇತ್ತಲ್ಲ ಅದನ್ನ ಮಾತ್ರ ನಮೂದು ಮಾಡಿದ್ರು, ಅದು ನಾವು ತಗೊಂಡಿದ್ವಿ ಇಂಥದ್ದು ಅಂದ್ರು, ಕೊಟ್ಟರು. ಅಲ್ಲಿ ಅವ್ರ ಹೆಸರು ಬರೆಸ್ಕೊಂಡ್ರು ಹೊಸ ನಂಬರಿಗೆ. ಇನ್ಯಾರಿಗೂ ದುಡ್ಡಿಗೆ ಮಾರಿದ್ರು, ಲಕ್ಷಗಟ್ಟಲೆ ದುಡ್ಡಿಗೆ ಮಾರಿದ್ರು, ಲ್ಯಾಂಡಿಗೆ ಬೆಲೆ ಬಂದ್ಬಿಟ್ಟಿದೆ. ಅವ ತಗೊಂಡವನು ಯಾವಾಗ ಜಾಗದ ಹತ್ರಕ್ಕೆ ಬಂದ ಆವಾಗ ಇವನಿಗೆ ಎಚ್ಚರ ಆಯ್ತು. ಕೊನೆಗೆ ತಗೊಂಡಿದ್ನಲ್ಲ ಮಹೇಂದ್ರಪ್ಪ, ಅವನಿಗೆ ಎಚ್ಚರ ಆಯ್ತು, ಅರೆ ಇದು ನನ್ನ ಜಮೀನು, ನೀನ್ ಯಾಕೆ ಬರ್ತಿದ್ಯಾ ಅಂತ. ಏ ಇದು ಹೊಸ ಇದು ನನ್ನ ಜಮೀನು, ನಿನ್ ಜಮೀನು ಅದು ಯಾವುದು 12ನೇ ಸರ್ವೆ ನಂಬರ್ನಲ್ಲಿ ಅದು ಪೈಕಿ 9ನೇ ಬ್ಲಾಕು ಅಲ್ಲೆಲ್ಲೋ ಇದೆ, ಹೋಗಲೇ ಇದು ನನ್ನ ನಂಬರು ಅಂದ. ಸರ್ವೇಯರನ್ನು ಕರ್ಕೊಂಡು ಬಂದಿದ್ದ. ಸರ್ವೇಯರು ಟಿಪ್ಪಣಿ ಬುಕ್ಕಿನ ಪ್ರಕಾರ ಅಳತೆನೂ ಮಾಡ್ದ. ನಿಜ ಹೇಳೋದಾದ್ರೆ ನಿಜಕ್ಕೂ ಆ ನಂಬರೇ ಇಲ್ಲ. ಯಾವುದು ಇವನ 12 ಬಾರ್ ಪೈಕಿ 9 ಅಥವಾ 10ನೇ ಬ್ಲಾಕ್ ಏನಿದೆ ಅದಕ್ಕೆ ಈಗ ಹೊಸ ನಂಬರ್ ಕೊಟ್ಬಿಟ್ಟಿದ್ದಾರೆ ADLR ಆಫೀಸ್ನಲ್ಲಿ. ಅವರೊಂದು ತಪ್ಪು ಮಾಡಿದ್ದಾರೆ. ಏನು ಅಂದ್ರೆ, ಅವರು ಈ ರೀತಿ ಹೊಸ ನಂಬರನ್ನು ಅವರು ಕೊಟ್ರಲ್ವಾ, ಯಾವುದು ಅದಕ್ಕೆ 109 ಅಂತ ಕೊಟ್ರು ಅಂತ ಇಟ್ಕೊಳ್ಳಿ, ಅದನ್ನು ಅವರು ಮ್ಯಾಪ್ನಲ್ಲಿ ಹೊರಡಿಸ್ಬೇಕು, ಅದು ಅವ್ರ ಕರ್ತವ್ಯ. ಅವರು ಹೊರಡಿಸ್ಲಿಲ್ಲ. ಆಯ್ತಾ, ವಿಲೇಜ್ ಮ್ಯಾಪ್ನಲ್ಲಿ ಹಾಗಾಗಿ ಅದು ರಿಫ್ಲೆಕ್ಟ್ ಆಗಲೇ ಇಲ್ಲ. ವಿಲೇಜ್ ಮ್ಯಾಪ್ ನೋಡಿದವರಿಗೆ ಆ ನಂಬರ್ಗಳು ಇದೆ ಅಂತಲೇ ಗೊತ್ತಾಗಲ್ಲ. ನಂಬರ್ಗಳು ಟಿಪ್ಪಣಿ ಬುಕ್ಕಲ್ಲಿ ಇದ್ದಾವೆ, ಪಕ್ಕಾ ಬುಕ್ಕಲ್ಲಿ ಇದ್ದಾವೆ, ಆಕಾರ ಬಂದಲ್ಲಿ ಇದ್ದಾವೆ. ಅವುಗಳು ವಿಲೇಜ್ ಮ್ಯಾಪ್ನಲ್ಲಿ ಬರಬೇಕು, ಬರೀಲಿಲ್ಲ ಅವರು. ಆ ಬೃಹಸ್ಪತಿಗಳು ಅವರು ಹಾಗೆ ಬಿಟ್ಬಿಟ್ರು. ಅಲ್ಲಿ ಅರ್ಧಂಬರ್ಧ ಅವರು ಮಾಡಿದ್ರು, ಬಿಟ್ರು. ಇವರು ಅಷ್ಟೇ.
ಆಮೇಲೆ ಏನಾಯಿತು, ಈಗ ಸರ್ವೆ ನಂಬರು ನಿಜಕ್ಕೂ ಯಾವಳು ಇವನಿಗೆ ಮಾರಿದ್ಲೋ ಅವಳ ಹತ್ರ ಏನೂ ಇಲ್ಲ, ಅದು ಅದಕ್ಕೆ ಹಳೆಯದು ಇದೆಯಲ್ಲ, ಬಹಳ ಜೋರಾಗಿ ನಮ್ಮ ಹೈಕೋರ್ಟು ಸುಪ್ರೀಂ ಕೋರ್ಟುಗಳೆಲ್ಲ ಈ ಪದವನ್ನು ಪದೇ ಪದೇ ಹೇಳ್ತಿರ್ತವೆ, ನೆಮೋ ಡೆಬೆಟ್ ಕೋಡ್ ನಾನ್ ಹ್ಯಾಬಿಟ್ ಅಂತ. ನಿಮ್ಮ ಹತ್ರ ಇಲ್ದಿರೋದನ್ನ ನೀವು ಕೊಡಕ್ ಬರೋಲ್ಲ ಅಂತ. One cannot give what he doesn't have ಅಂತ. ಅವಳು ಮಾರಿಯಾಗಿದೆ, ಅವಳ ಹತ್ರ ಕೈಯಲ್ಲಿ ಏನಿದೆ, ಆ RTC ನಲ್ಲಿ ಹೊಸ ನಂಬರ್ ಬಂದಿತ್ತಲ್ಲ ಅದನ್ನು ಏರಿಸ್ಕೊಂಡ್ಲು. ಆಯ್ತಾ? ಅಲ್ಲಿ ಕೆಲವು ಸಲ ತಹಶೀಲ್ದಾರುಗಳು ಏಯ್ ಅದು ಮೋಸದ್ದು, ನಾವು ಮಾಡುವುದಿಲ್ಲ ಅಂತಲೂ ಕಳಿಸ್ಬಿಡ್ತಾರೆ. AC ಹತ್ರ ಅಲ್ಲೇನೋ ವ್ಯವಹಾರ ಮಾಡಿದ್ರು, AC ಬರದ ಪುಣ್ಯಾತ್ಮ, ಇವರ ಹೆಸರಿಗೆ ಖಾತೆ ಬಂತು, ಖಾತೆ ಆ ಹೊಸ ನಂಬರಿಗೆ ಬಂತು, 109ನೇ ಸರ್ವೆ ನಂಬರು, ಅದಕ್ಕೆ ಇಂಥವ್ರದ್ದು ಅಂತ ಬಂತು. ಅವಳು ಮಂಡೋದರಿ ಅಮ್ಮ ಮತ್ತು ಅವಳು ಮಕ್ಕಳು ಸೇರ್ಕೊಂಡ್ರು, ಹೋದ್ರು, ಮಾರಾಟ ಮಾಡಿದ್ರು ಯಾವನಿಗೂ. ಆಯ್ತು, ಈಗ ಇವರಿಬ್ಬರ ಮಧ್ಯೆ ತಾಕಲಾಟ, ಇಷ್ಟೇ ಕತೆ. ಆ ಹೊಸ ನಂಬರು ಬಂದಿರೋದನ್ನೆಲ್ಲ ನೋಡಬೇಕಾದ್ದು ಡೆಪ್ಯೂಟಿ ಕಮಿಷನರ್ ಅವರು custodian, he is the chief custodian of land records of the district ಅಂತ. ಯಾರಿಗೆ ಪುರುಸೊತ್ತಿದೆ? ಆ AC ಹತ್ರಕ್ಕೆ ಅಪೀಲ್ ಹಾಕಿದರೆ ಆ ಪುಣ್ಯಾತ್ಮ AC, ಆತ ಮರಿ DC ತಾನೇ, ಅಸಿಸ್ಟೆಂಟ್ ಕಮಿಷನರ್, ಅವ ಡೆಪ್ಯೂಟಿ ಕಮಿಷನರ್. ಈ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಮಾಡಬೇಕಾಗಿದ್ದೇನೋ, ಸರ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಬರೋದು, ಯಾವುದಯ್ಯ ಈ ನಂಬರು, ಎಲ್ಲಿದೆಯಯ್ಯ, ಮ್ಯಾಪ್ನಲ್ಲಿ ಎಲ್ಲಿದೆಯಯ್ಯ ಅಂತ ಕೇಳಲೂ ಇಲ್ಲ, ತಲೆ ಕೆಡಿಸ್ಕೊಳ್ಳಿಲ್ಲ. ಅವ್ರದ್ದು ಏನೋ ವ್ಯವಹಾರ ಮುಗೀತು, ತೆಗೆದ್ರು, ಇವಳು ಇವಳ ಹೆಸರಿಗೆ ಬರೆದ್ರು, ಅವಳು ಯಾವನಿಗೋ ಮಾರಿದ್ಲು, ಇವ್ರ ದುಡ್ಡಾಯ್ತು, ಅವಳಿಗೂ ದುಡ್ಡಾತು, ಸುಖವಾಗಿದ್ರು ಇಬ್ರು. ಇವ ನಿಜವಾದ ಓದರ್ ಏನಿದ್ದಾನೆ ಅವ ಈಗ ಒದ್ದಾಡ್ತಾ ಕೂತಿದ್ದಾನೆ. ಈಗ DC ಹತ್ರಕ್ಕೆ ಹೋಗ್ಬೇಕು. ಇದು ಈ ಪ್ರೋಸೆಸ್ಸು ಇತ್ಯಾದಿಗಳೆಲ್ಲ ಲಾಯರ್ ಸಾಹೇಬ್ರುಗಳಿಗೆ ಅರ್ಥವಾಗ್ಬೇಕಲ್ವಾ? ನಮ್ ದುರಂತ ಏನು ಅಂದ್ರೆ, ಲಾ ಕಾಲೇಜುಗಳಲ್ಲಿ ಇವುಗಳನ್ನೆಲ್ಲ ಪಾಠ ಮಾಡಕ್ ಹೋಗಲ್ಲ. ಲಾಯರ್ ಸಾಹೇಬ್ರುಗಳಿಗೆ ಇದು ಎಲ್ಲಿಂದ ಈ ಶಿಕ್ಷಣ ಸಿಗಬೇಕು? ಇದಕ್ಕೆ ನೀವು ಪುಸ್ತಕ ಬರೆದ್ರೆ, ಪುಸ್ತಕ ಓದಿದ್ರೆ ಇದು ಅರ್ಥವಾಗಲ್ಲ. ಪ್ರಾಕ್ಟಿಕಲ್ ಇವೆಲ್ಲ ಟೆಕ್ನಿಕಲ್ ಸಬ್ಜೆಕ್ಟ್ ಅಂತ ಆಯ್ತಾ? ಬ್ರಿಟಿಷರ ಕಾಲದಲ್ಲೇನೆ ಅಲ್ಲಿ ಬಾಂಬೆ ಲ್ಯಾಂಡ್ ರೆವೆನ್ಯೂ ಕೋಡ್ ಬಂತಲ್ಲ, ಆವಾಗಲೇ ಅವರೇ ಬರೀತಾರೆ, ಇವುಗಳೆಲ್ಲ ಟೆಕ್ನಿಕಲ್ ಸಬ್ಜೆಕ್ಟುಗಳು, ಇವುಗಳದ್ದು ಶಿಕ್ಷಣ ಇಲ್ಲದೆ ಪರಿಜ್ಞಾನ ಇಲ್ಲದೆ ಯಾರಿಗಾದರೂ ಕಷ್ಟ ಆಗ್ತದೆ.
ಹಾಗಾಗಿ ಲಾಯರ್ ಸಾಹೇಬರುಗಳು ಎಂಥದೋ ಅವ್ರಿಗೆ ತೋಚಿದ್ದು ಬರೆದ್ರು, ಹೋದರು. ನಿಜಕ್ಕೂ DC ಸಾಹೇಬರುಗಳಿಗೆ ಇದು ಅರ್ಥವಾಗಬೇಕು. ಯಾಕೆಂದ್ರೆ ಅವರು ರೆವೆನ್ಯೂ ಅಡ್ಮಿನಿಸ್ಟ್ರೇಟರ್ಸ್, ಅವರು ಅದಕ್ಕಾಗಿ ಸಂಬಳ ತಗೊಳ್ಳೋರು, ಅದಕ್ಕಾಗಿ ಬಂಗ್ಲೆ ಕೊಟ್ಟಿರೋದು, ಅದಕ್ಕಾಗಿಯೇ ಮುಂದವ್ರಿಗೆ ಪೆನ್ಷನ್ ಕೊಡೋದು, ಆಯ್ತಾ? ಆದರೆ ಅವರುಗಳೆಲ್ಲ ಚೀಫ್ ಮಿನಿಸ್ಟ್ರು, ಮಿನಿಸ್ಟ್ರುಗಳು, MLAಗಳು, ಅವರಿವರು ಹಿಂದೆ ಮುಂದೆ ಅಕ್ಕಪಕ್ಕ ಇದ್ಕೊಂಡು ಕೃತಾರ್ಥರಾಗಿ ಬಿಡ್ತಾರೆ. ದುರಂತಗಳು ಇವುಗಳೆಲ್ಲ. ಹೀಗಾಗಿ ಏನಾಗಿದೆ, ಇದು AC ಸಾಹೇಬರು ಇವಳಿಗೆ ಆರ್ಡರ್ ಬರೆದ್ರು, ಜವಾಬ್ದಾರಿ ಅವರು ತಗೊಳ್ಳಿಲ್ಲ. ಅವ್ರ ಮೇಲೆ ಏನಾದರೂ ಮೊಕದ್ದಮೆ ಹೂಡೋದಕ್ಕೆ ಪರ್ಮಿಷನ್ ಇದೆಯೋ? Acts done in good faith ಅಂತ ಅವರಿಗೊಂದು ಪ್ರೊಟೆಕ್ಷನ್ ಕೊಡಕ್ಕೆ ಹೊರಟು ಬಿಡ್ತಾರೆ. ಈ ಅಧಿಕಾರಿಗಳನ್ನು ಹಿಡಿದು ಇಂಥ ಅಪರಾಧ ಮಾಡಿದ್ದಿಂತ ಶಿಕ್ಷೆ ಕೊಡುವಂಥದ್ದು ಇದ್ಬಿಟ್ರೆ ನಮ್ಮ ಕೋರ್ಟುಗಳು ಅಷ್ಟೇ ಅಷ್ಟೇ ವೇಗವಾಗಿ ಆ ವಿಚಾರಣೆ ನಡೆಸಿ ತಪ್ಪಾಗಿದ್ದು ಯಾರಿಂದ ಏನ್ ಕತೆ ಅಂತ ಅಧಿಕಾರಿಗಳಿಗೆ ಹಿಡಿದು ಅವರಿಗೆ, ಈಗ ಇವನು ಲಕ್ಷಗಟ್ಟಲೆ ಖರ್ಚು ಮಾಡ್ತಾನಲ್ಲ, ಅವ್ರ ಕೈಯಲ್ಲಿ ವಸೂಲಿ ಮಾಡುವ ಹಾಗಿದ್ರೆ ಆಗ ಅವರು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ. ಅವರು ಅಷ್ಟೇನೆ, they go Scott free. ಆಯ್ತು, ಈಗ ಇವ ಒದ್ದಾಡ್ತಿದ್ದಾನೆ. ನಿಜಕ್ಕೂ ಎಲ್ಲಿದೆ 12 ಬಾರ್ ಪೈಕಿ 9 ಎಲ್ಲಿದೆ ಈಗ? ನಂಬರ್ ಕೊಡೋ ಪದ್ಧತಿ ಏನು? ಅಲ್ಲಿ 100 ಇತ್ತಲ್ವಾ, ಈಗ ಒಂದು ಯಾವುದೋ ಅದು ಒಂದನೇ ಬ್ಲಾಕ್, ಅದಕ್ಕೆ ಅದೇ ಕ್ರಮದಲ್ಲಿ ಇದ್ರೆ ಇದಕ್ಕೆ ಒಂದನೇ ನಂಬರ್ ಕೊಟ್ಟರು, 101 ಆಯಿತು. ಇನ್ನೊಂದು ಯಾವುದೋ ಅದರ ಪಕ್ಕದಲ್ಲಿರೋದು 102 ಆಯಿತು. ಈ ಥರ 103, 104 ಚಾಲ್ತಾ ನಂಬರಿಗೆ ಅನುಗುಣವಾಗಿಯೇ ಕೊಡೋದಿಲ್ಲ ಅವರು, ಅದೇ ಕ್ರಮದಲ್ಲಿ ಆಯ್ತಾ. ಅವರು ಬಂದ ರೀತಿ ಬೇರೆ, ನಂಬರ್ ಕೊಡೋ ರೀತಿ ಬೇರೆ. ಆ ರೀತಿಯಲ್ಲಿ ಅದನ್ನ ಸೇಜ್ ಅಂತ ಕರೀತಾರೆ. SEZ, ಶೇಜು, ಸೇಜು ಅಂತ ಕರೀತಾರೆ. ಅದು ಕನ್ನಡದ ಪದ ಅಲ್ಲ, ಸೇಜ್ ಕೊಡೋದು. ಈಗ ಈ ಮನುಷ್ಯ ಒದ್ದಾಡ್ತಿದ್ದಾನೆ, ಇಷ್ಟೇ ಕಥೆ. ಅದಕ್ಕೆ ನಾನು ಈ ಮೂಲಕ ಯಾರಾದರೂ ಸರ್ವೆ ನಂಬರುಗಳಲ್ಲಿ ಜಮೀನು ತಗೊಳ್ಳೋಕೆ ಅಂತ ಎಲ್ಲ ಹೊರಡ್ತಿರಲ್ಲಪ್ಪ, ಅದು ರೈತರು ಅಥವಾ ದುಡ್ಡಿದ್ದು ಎಲ್ಲೋ ಇನ್ವೆಸ್ಟ್ ಮಾಡಬೇಕು ಅಂತ ತಗೊಳಕ್ ಹೋಗ್ತಿರಲ್ಲ, ಬಹಳ ಎಚ್ಚರಿಕೆಯಲ್ಲಿ ಈ ಎಲ್ಲ ರೆಕಾರ್ಡುಗಳನ್ನು ದಯಮಾಡಿ ಪರಿಶೀಲನೆ ಮಾಡಿ. ನೀವು ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ಅಲ್ಲಿ ಪರ್ಚೇಸ್ ಮಾಡ್ತೀರಿ, ಕೋಟಿಗಟ್ಟಲೆ ಬೆಲೆ ಏರಿರುತ್ತೆ, ಸುಮ್ಮನೆ ಅಲ್ದಾಡ್ತೀರಿ. ಅದನ್ನು ತಪ್ಪಿಸ್ಕೊಳ್ಳೋದಿಕ್ಕೆ ನೀವು ಮಾಡಬೇಕಾದ್ದು ಇವನ್ನೆಲ್ಲ ಕ್ರಮ ತಗೊಳ್ಳಿ, ಆಯ್ತಾ? ನಮಸ್ಕಾರ.